Hello, welcome back my YouTube channel. ನಾನು CHANDRIKA. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತು ಪಚಿತಿ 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 ನಮ್ಮದು ಗ್ಯಾಸ್ ಖಾಲಿ, ಹೋಗಿ ರೆಡಿ ಆಗ್ತಾ ಇದ್ದೇನೆ ನೋಡಿ ಗ್ಯಾಸ್ ತರೋಕ್ಕೆ. ಎಲ್ಲ ಕೇಳಿ ಆಯ್ತು, ಇಲ್ಲಿ ಅಕ್ಕಪಕ್ಕದಲ್ಲಿ ಗ್ಯಾಸ್ ಇಲ್ಲ. ಇವಾಗ ಹೋಗಿ ನಾವು ತಗೊಂಡು ಬರುವ ಬನ್ನಿ. ಊಟನೂ ಮಾಡಿಲ್ಲ, ಅಡುಗೆನೂ ಇನ್ನೂ ಮಾಡಬೇಕು. ಎಲ್ಲ ಪಚೀತಿ ಆಯಿತು, ಎಲ್ಲ ಅರ್ಧ ಅರ್ಧಕ್ಕೆ ನಿಂತಿದೆ. ಇಲ್ಲಿ ತುಂಬ ದೂರ ಹೋಗಬೇಕು. ಬನ್ನಿ, ಎಷ್ಟು ದೂರ ಇದೆ ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೇನೆ ನಿಮಗೆ. ಬನ್ನಿ ಹೋಗುವ, ನಾವು ತಗೊಂಡು ಬರುವ. ಏನಿಲ್ಲ, ಅಡುಗೆ ಮಾಡಿಲ್ಲ, ಇನ್ನು ಮಾಡಬೇಕು. ಅಡುಗೆ ಆಗಿಲ್ಲ, ಗ್ಯಾಸ್ ತಂದು ಅಡುಗೆ ಮಾಡಬೇಕು. ಬನ್ನಿ. ದೂರ ಎಷ್ಟು ಇದೆ ನೋಡಿ, ಹಸಿವಾಗುತ್ತೆ ಒಂದು ಕಡೆ. ತುಂಬ ಮಳೆ ಬರ್ತಾಯಿತ್ತು, ತುಂಬ ಮಳೆ ಬರ್ತಾಯಿತ್ತು. ರೋಡ್ ತುಂಬ ಮಳೆ ಬರ್ತಾಯಿತ್ತು, ತುಂಬ ಅಂದರೆ ರೋಡ್ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಆದರೂ ಹೋದ್ವಿ. ಹೋದ್ವಿ, ಗ್ಯಾಸ್ ಬೇಕಲ್ವ, ಗ್ಯಾಸ್ ಇಲ್ಲಾಂದರೆ ಏನಿಲ್ಲ. ಅಲ್ಲಿಂದ ಹೊಟ್ಟೆ ಹಸಿಯುತ್ತಿತ್ತು. ಹಾಗೆಯೇ ಹೋಟ್ಲಿಗೆ ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಆಮೇಲೆ ಗ್ಯಾಸ್ ಆಫೀಸಿಗೆ ಹೋದೆ. ಗ್ಯಾಸ್ ಆಫೀಸಿಗೆ ಹೋದ ನಂತರ ಗ್ಯಾಸ್ ತಗೊಂಡು ಬಂದೆ. ಅಲ್ಲಿಯೂ ಅಷ್ಟೇ ತುಂಬ ಮಳೆ ಬರ್ತಾಯಿತ್ತು, ಅಂದರೆ ತುಂಬ ಮಳೆ ಬರ್ತಾಯಿತ್ತು. ನೋಡಿ ಯಾವ ಥರ ಮಳೆ ಬರ್ತಾಯಿದೆ ಅಂತೇಳಿದರೆ. ಇವಾಗ ಗ್ಯಾಸ್ ಆಫೀಸಲ್ಲಿ ಬಂದು ಗ್ಯಾಸ್ ತಗೊಂಡುಬಿಟ್ಟು ಅಲ್ಲಿಂದ ಅಲ್ಲಿನೂ ಹಾಗೆಯೇ ಎಲ್ಲ ಒದ್ದೆಯಾಗಿಬಿಟ್ಟು ಬಂದೆ. ನೋಡಿ ಯಾವ ಥರ ಒದ್ದೆ ಆಗಿದ್ದೇನೆ ಅಂದರೆ, ಗ್ಯಾಸ್ ನಾವೇ ಎತ್ತಿ ನಾವೇ ಮೇಲೆ ಇಡಬೇಕು. ಅಲ್ಲಿ ಚೂರು ಎತ್ತಿ ಎತ್ತಿಕೊಡೋಕ್ಕೂ ಬರಲ್ಲ, ನಾನೇ ಎತ್ಕೊಂಡೆ. ಅಲ್ಲಿಂದ ವಾಪಸ್ ಬಂದ್ವಿ ಮನೆಗೆ.
ಫೈನಲಿ ಗ್ಯಾಸ್ ಬಂತು.
ಮನೆಗೆ ಬಂದುಬಿಟ್ಟು
ಚಳಿ ಚಳಿ ಚಂಡಿ ಚಂಡಿ.
ಗ್ಯಾಸ್ ಫಿಟ್ ಮಾಡ್ತೀನಿ ಫಿಟ್ ಮಾಡ್ತೀನಿ, ಯಾವ ಥರ ಫಿಟ್ ಮಾಡಿದರೂ ಆಗ್ತಾನೇ ಇಲ್ಲ. ಟ್ರೈ ಮಾಡಿ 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 ಸಾಕಾಯಿತು. ಅಂದರೆ ಯಾಕೆ ಫಿಟ್ ಆಗ್ತಾ ಇಲ್ಲ ಅಂದರೆ ಅದರ ವಾಚರ್ ಏನೋ ಹೆಚ್ಚು ಕಡಿಮೆ ಇದೆ. ಇನ್ನೊಂದು ಅಂಡೆದು ತೆಗೆದು ವಾಚರನ್ನು ಹಾಕಿದೆ, ಆನಂತರ ಫಿಟ್ ಆಯಿತು. ಆಮೇಲೆ ನಾನು ನಮ್ಮದರಲ್ಲಿ ಮರುವಾಯಿ ಅಂತಾರೆ ತುಳುವಿನಲ್ಲಿ, ನೀವೇನಂತೀರ ಇದಕ್ಕೆ? ನಾವು ಮತ್ತು ಕಪ್ಪೆ ಚಿಪ್ಪು ಕಪ್ಪೆ ಚಿಪ್ಪು ಅಂತಾರೆ ಕೆಲವರು, ಅದು ತಗೊಂಡು ಬಂದಿದ್ದೆ. ಅದನ್ನು ನಾನು ಸುಕ್ಕ ಮಾಡಿದೆ. ನೋಡಿ ಯಾವ ಥರ ಸುಕ್ಕ ಮಾಡಿದೆ ಅಂತೇಳಿ ನಿಮಗೂ ಇಷ್ಟ ಆಗುತ್ತೆ. ಇದನ್ನು ಫಸ್ಟ್ ಮೂರು ನಾಲ್ಕು ಸಲ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡುಬಿಟ್ಟು ಇಟ್ಟಿದ್ದೆ.
ನೋಡಿ, ಈ ಥರ ಇಟ್ಟಿದ್ದೇನೆ ಕ್ಲೀನ್ ಮಾಡಿಕೊಂಡು. ಚಿ ಸಣ್ಣದಿದೆ ಇದು, ಇನ್ನೊಂದು ಬರುತ್ತೆ ದೊಡ್ಡದು ಸ್ವಲ್ಪ, ಇದು ಸಣ್ಣಕ್ಕಿದೆ.
It helps the speaker lead his audience into
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ, ಹಾಗೆಯೇ ಅರಶಿನ ಹಾಕ್ಕೊಂಡೆ, ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ.
by creating an imaginary picture. Usually it's something that moves.
ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಗ್ಯಾಸಲ್ಲಿ ಒಂದು ಐದು ನಿಮಿಷ ನಾನು ಬೇಯಿಸಿದೆ. ಐದು ನಿಮಿಷ ಬೇಯೋಕ್ಕೆ ಬಿಡಬೇಕು ಇದನ್ನು. ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮುಚ್ಚಳ ಇಟ್ಬಿಟ್ಟು ಬಿ ಐದು ನಿಮಿಷ ಬೇಯೋಕ್ಕೆ ಬಿಟ್ಟೆ. ಬೆಂದಿದೆ ಇವಾಗ ನೋಡಿ ಯಾವ ಥರ ನೋಡಿ ಓಪನ್ ಆಗಿದೆ ಅದು. ಎರಡು ಸೈಡು ಕಾಣ್ತಾ ಇದೆ ಅಲ್ವಾ, ನೋಡಿ ಓಪನ್ ಆಗಿದೆ. ನೋಡಿ ಓಪನ್ ಆಗಿದೆ. ಅದರಲ್ಲಿ ಒಂದು ಸೈಡ್ ಇರುತ್ತೆ, ಒಂದು ಸೈಡ್ ಏನಿಲ್ಲ, ಖಾಲಿ ಇರುತ್ತೆ. ನಾನು ಒಂದು ಸೈಡನ್ನು ತೆಗೆದಿಲ್ಲ, ತೆಗಿಬೋದು, ಕೆಲವರು ತೆಗಿತಾರೆ, ನಾನು ತೆಗೆದಿಲ್ಲ ಇವತ್ತು, ಯಾಕಂದರೆ ಅದು ಸಣ್ಣದಿತ್ತಲ್ವ, ಅದಕ್ಕೋಸ್ಕರ ತೆಗೆದಿಲ್ಲ. ಕ್ಲೀನ್ ಮಾಡಿದೆ ಅಲ್ವ, ಅದಕ್ಕೋಸ್ಕರ ಹಾಕಿದೆ. ಒಂದು ಸೈಡ್ ಹಾಕೋಬೋದು, ಎರಡು ಸೈಡ್ ಹಾಕೋಬೋದು. ಸ್ವಲ್ಪ ನೋಡಿ ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದುಬಿಟ್ಟು ಇವಾಗ ನಾನು ಒಗ್ಗರಣೆ ಇಟ್ಬಿಟ್ಟು ಅದಕ್ಕೆ ಒಂದು ಮೂರು ಈರುಳ್ಳಿ ಕಟ್ ಮಾಡಿಕೊಂಡಿದ್ದೆ. ಮೂರು ಈರುಳ್ಳಿ ಕಟ್ ಮಾಡಿಕೊಂಡು ಫ್ರೈ ಮಾಡಿದೆ, ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೇನೆ. ಇದಕ್ಕೆ ಕಾಯಿ ಮೆಣಸು ಹಾಕ್ಕೊಂಡೆ ನಾನು, ಬೆಳ್ಳುಳ್ಳಿನೂ ಹಾಕ್ಕೊಂಡೆ. ಬೆಳ್ಳುಳ್ಳಿ ನಾನು ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿಕೊಂಡು ಈ ಥರ ಹಾಕ್ತೀನಿ, ಯಾಕೆಂದರೆ ಬಾಯಿಗೆ ಸಿಕ್ಕಿದರೆ ಒಳ್ಳೆಯದಾಗುತ್ತೆ ಅದು. ಯಾವುದು ಬೆಳ್ಳುಳ್ಳಿ ತುಂಬ ಸಣ್ಣಗೆ ಮಾಡಬಾರ್ದು, ಬೆಳ್ಳುಳ್ಳಿ ನಮ್ಗೆ ಬಾಯಿಗೆ ಸಿಗಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ, ಆ ಥರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಕಾಯಿಮೆಣಸು, ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನು ಮೂರು ಟೊಮೆಟೊ ಹಾಕಕ್ಕೆ ಅಂತೇಳಿ ಕಟ್ ಮಾಡಿ ಇಟ್ಟಿದ್ದೇನೆ. ಮೂರು ಟೊಮೆಟೊ ಹಾಕ್ಕೊಳ್ಳಿ. ಇದು ಫ್ರೈ ಆದ ನಂತರ ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಆಗ್ತಾ ಇದೆ. ಅಂತೂ ಇವತ್ತಿನ ದಿನ ಫುಲ್ ಅಂತೂ ಫುಲ್ಲು ಡಲ್ ಆಗಿಬಿಟ್ಟಿದೆ. ಸಡನ್ನಾಗಿ ಕೈ ಕೊಟ್ಬಿಟ್ಟ ನಮ್ಮ ಗ್ಯಾಸನ್ನು. ಬೇಜಾರಾಯಿತು, ನನ್ನದೇ ತಪ್ಪು, ನಾನೇ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ಇವತ್ತು ಗೊತ್ತಾಯಿತು. ಇವಾಗ ಮೂರು ಟೊಮೆಟೊ ಹಾಕಿದ್ದನ್ನು ಕಟ್ ಮಾಡ್ಕೊಂಡು ಇದನ್ನು ಹಾಕಿದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವತ್ತೂ ಗ್ಯಾಸ್ ನಾನು ಮುಂಚೆನೇ ರೆಡಿ ಮಾಡ್ತಾಯಿದ್ದೆ, ಇವತ್ತು ಏನಾಗಿತ್ತೋ ಗೊತ್ತಿಲ್ಲ. ನಾನು ಈ ಸಲ ನಾನು ಸ್ವಲ್ಪ ತಲೆ ಕೊಟ್ಟಿಲ್ಲ.
ಅದಕ್ಕೆ ಹೇಳೋದು, ನಾವು ಮಾಡಿದ ತಪ್ಪಿಗೆ ನಾವೇ ಅನುಭವಿಸಬೇಕು ಅಂತೇಳಿ ಅಲ್ವಾ? ಕರೆಕ್ಟ್ ಗೊತ್ತಾಗುತ್ತೆ ನೋಡಿ. ನೋಡಿ, ಟೊಮೆಟೊ ಫ್ರೈ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಂಡೆ. ಫಸ್ಟು ಸ್ವಲ್ಪ ಅದಕ್ಕೆ ಹಾಕ್ಕೊಂಡೆ ಅಲ್ವಾ, ಇವಾಗ ಇದಕ್ಕೆ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ, ಜಾಸ್ತಿ ಹಾಕ್ಕೋಬೇಡಿ, ಅಲ್ಲಿನೂ ಉಪ್ಪು ಹಾಕಿದೆ ಅಲ್ವಾ. ಕಪ್ಪೆ ಚಿಪ್ಪಿಗೂ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ, ಇದಕ್ಕೂ ಉಪ್ಪು ಸ್ವಲ್ಪ ಹಾಕ್ಕೋಬೇಕು ಟೇಸ್ಟಿಗಷ್ಟು. ಆಮೇಲೆ ನೋಡ್ಕೋಬೋದು, ಫ್ರೈ ಮಾಡ್ಕೋಬೇಕು ಉಪ್ಪು ಹಾಕಿನೂ. ಫ್ರೈ ಮಾಡ್ಕೋತಾ ಇದ್ದೇನೆ ನಾನು. ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಹಾಕಬೇಕು. ಚಿಕನ್ ಮಸಾಲ ಬೋನು ಅದು ಇದೆಲ್ಲ ಅಲ್ಲ, ನಮ್ಮ ಮೆಣಸಿದ್ದು ಇದು ಚಿಕನ್ ಮಸಾಲ ಬರುತ್ತೆ. ಓನ್ಲಿ ಮನ್ ಮೆಣಸು ಮತ್ತು ಹುಳಿ, ಚಿಕನ್ ಪುಳಿ ಮುಂಚಿ ಅಂತ ಹೇಳ್ತಾರೆ ತುಳುವಿನಲ್ಲಿ. ಚಿಕನ್ ಪುಳಿ ಮುಂಚಿ ಅಂದರೆ ಚಿಕನ್ ಹುಳಿ, ಚಿಕನ್ ಹುಳಿ ಪುಡಿ ಅಂತೇಳಿ ಸಿಗುತ್ತೆ, ಮಸಾಲ ಸಿಗುತ್ತೆ, ಚಿಕನ್ ಹುಳಿ ಮಸಾಲ ಅಂತೇಳಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅದು ಹಾಕಿದರೆ. ನಾನು ಅದು ಹಾಕ್ಕೊಂಡೆ. ನಮ್ಮ ತುಳುವಿನಲ್ಲಿ ಚಿಕನ್ ಹುಳಿ ಮುಂಚಿ ಅಂತಾರೆ, ಹುಳಿ ಮುಂಚಿ ಮಸಾಲ ಅಂತೇಳಿ ನಾನು ಅದು ಹಾಕ್ಕೊಂಡೆ. ಅದನ್ನು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೀವು ಇದೇ ಥರ ಮಾಡಿ, ನಿಮಗೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಕಪ್ಪೆ ಚಿಪ್ಪನ್ನ ಹಾಕ್ಕೊಂಡೆ ನೋಡಿ ಇದಕ್ಕೆ. ಸೊ ಫಸ್ಟೇ ನಾವು ಬೇಯೋಕೆ ಇಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡೆ ನೋಡಿ. ಒಂದು ಸೈಡ್ ಇರುತ್ತೆ ಅದರಲ್ಲಿ, ಮಾ ಚಿಕ್ಕದಿರುತ್ತೆ ಮಾಂಸ ಥರ, ತುಂಬ ಟೇಸ್ಟಿಯಾಗಿರುತ್ತೆ. ಅಂತೂ ನನಗೆ ಇದರದ್ದು ತಿನ್ನುವುದಕ್ಕಿಂತ ನನಗೆ ಇದರ ಪರಿಮಳ ತುಂಬ ಇಷ್ಟ, ತುಂಬ ಇಷ್ಟ ಆಗುತ್ತೆ ಇದರ ಪರಿಮಳ ನನಗೆ. ತಗೊಳ್ಳೋಕ್ಕೆ ಅಂತೂ ತುಂಬ ಇಷ್ಟ ಇದು.
ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿಕೊಂಡೆ ಸುಕ್ಕ ಥರ ಆಯ್ತಲ್ವ, ನಿಮಗೂ ಇಷ್ಟ ಆಗುತ್ತೆ. ಯಾರ್ಯಾರಿಗೆ ಇಷ್ಟ ಆಯಿತು ಅವ್ರು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ಗ್ಯಾಸ್ ಸೈಡಲ್ಲಿ ನಾನು ಚಿಕನ್ ಸಾರಿ ಫಿಶ್ ಸಾಂಬಾರು ಮಾಡ್ತಾಯಿದ್ರು, ನಮ್ಮಮ್ಮ ಮಾಡ್ತಾಯಿದ್ರು ಫಿಶ್ ಸಾಂಬಾರು. ನೋಡಿ, ಮಸಾಲ ಕುದೀತಾ ಇದೆ. ನಾನು ಗ್ಯಾಸ್ ತರುವ ಹೊತ್ತು ಹೋಗುವ ಬರುವಷ್ಟರಲ್ಲಿ ಮಸಾಲ ಮಾಡಿದರು. ಆಮೇಲೆ ಗ್ಯಾಸ್ ಬಂದಾದ ನಂತರ ಅದನ್ನು ಕುದಿಸಿ ಸಾಂಬಾರೆಲ್ಲ ಮಾಡಿದ್ವಿ. ಇವಾಗ ನೋಡಿ ಫಿಶ್ ಸಾಂಬಾರು ರೆಡಿಯಾಗಿದೆ, ಸೂಪರಾಗಿದೆ. ಯಾರ್ಯಾರಿಗೆ ಇಷ್ಟ ಆಯಿತು ನಮ್ಮ ವೀಡಿಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಹೊಸ ವೀಡಿಯೋದೊಂದಿಗೆ ಬರ್ತೀನಿ ನೆಕ್ಸ್ಟ್. Thank you.